ಹಾ, ಸಿನಿಮಾ ಹೆಂಗಿದೆ?
ಸೂಪರ್ ಆಗಿದೆ ಸರ್, ಚೆನ್ನಾಗಿದೆ,
ತುಂಬಾ ಚೆನ್ನಾಗಿದೆ. ಸರ್, ಸಿನಿಮಾ ಹೆಂಗಿದೆ?
ಚೆನ್ನಾಗಿದೆ, ಚೆನ್ನಾಗಿದೆ film.
Super. Film full house full ಆಗ್ಬಿಟ್ಟೈತೆ. ಸಿನಿಮಾ ಅಂತೂ ನೋಡ್ಲೇಬೇಕು. ನಾವು ಏಳು ಕಾಲಿಗೆ ಬಂದ್ವಿ, ಆರು ಹೌಸ್ಫುಲ್.
ಹೌಸ್ಫುಲ್.
ಇವಾಗ ಹತ್ತು ಕಾಲ್ ಶೋಣ ನೋಡೋಣ ಅಂದ್ರೆ ಅದು ಇವಾಗ ಟಿಕೆಟ್ ಇಲ್ಲ ಅಂತವ್ರೆ. ಏನ್ ಮಾಡೋದ್ ಗೊತ್ತಿಲ್ಲ, ನೋಡ್ಬೇಕು. ಸರ್, ಸಿನಿಮಾ ಹೆಂಗಿದೆ?
ಚೆನ್ನಾಗಿದೆ ಸರ್.
ಏನ್ ಇಷ್ಟ ಆಯ್ತು ಸರ್?
ಮ್ಯೂಸಿಕ್, ಡ್ಯಾನ್ಸ್
ಎಲ್ಲ ಚೆನ್ನಾಗಿ. ಹಾ, ಸಿನಿಮಾ
ಸರ್ ಸೂಪರ್ ಇದೆ ಸರ್ ಮೂವಿ.
ಬ್ರೋ, ಸಿನಿಮಾ ಹೆಂಗಿದೆ ಸರ್? ಸಿನಿಮಾ ಚೆನ್ನಾಗಿದೆ. ಸಿನಿಮಾ ಹೆಂಗಿದೆ?
ಪಿಕ್ಚರ್ ಸೂಪರ್ ಆಗೈತೆ.
ಫ್ಯಾಮಿಲಿ ಆಡಿಯನ್ಸ್
ಐದು ಸಲ
ಚೆನ್ನಾಗಿದೆ.
ಇಲ್ಲ, ಜಾಕಿಗೆ ಇದಕ್ಕೆ ಸಂಬಂಧ ಇಲ್ಲ.
ಊಟ ಹೆಂಗಿದೆ?
ಚೆನ್ನಾಗಿತ್ತು.
ಇಷ್ಟ ಆಯ್ತಾ? ಏನ್ ಇಷ್ಟ ಆಯ್ತು?
ಇವಾಗ.
ಹಾ?
ಇವಾಗ.
ಇವಾಗಿದ್ದು ಇಷ್ಟ ಆಯ್ತಾ? ಹೆಂಗಾಯ್ತು ಪುಟ್ಟ?
ಅಂದ್ರೆ ಫುಲ್ ಕ್ರೇಜ್.
ಸಿನಿಮಾ ಹೇಗಿದೆ ಮೇಡಮ್? ಫಿಲಮ್ ಹೇಗಿದೆ?
ಮೂವಿ ಸಖತ್ತಾಗಿತ್ತು, ಮೂವಿ ಸಖತ್ತಾಗಿತ್ತು, ಎಲ್ಲ ಇಷ್ಟ ಆದ್ರು.
ಹೀರೋಯಿನ್ ಹೆಂಗ್ ಮಾಡೋದು ಮೇಡಮ್ ಆಕ್ಟಿಂಗು?
ಹೀರೋಯಿನ್ ಇಬ್ರು ಇದಾರೆ, ಎಲ್ಲ ಸಖತ್ತಾಗಿತ್ತು.
ಜಾಕಿ ಪಾರ್ಟ್ ಟು ಅಂತ
ಆಲ್ಮೋಸ್ಟ್ ಆ ಜಾಕಿ ಕ್ಲೈಮ್ಯಾಕ್ಸ್ ನೋಡ್ತೀರಾ, ಜಾಕಿ ಎಕ್ಕಮಾರು ಮತ್ತೆ ಅಂದರ್ ಬಾರ್ ಅಂದರ್ ಬಾರ್ ಸೇಮ್ ಎಲ್ಲ ಸಾಂಗ್ಸ್ ಎಲ್ಲ ಆಲ್ಮೋಸ್ಟ್ ಜಾಕಿ ಒಂಥರ ಪಾರ್ಟ್ ಟು ಇದು. ಪುನೀತ್ ರಾಜ್ಕುಮಾರ್ ನೋಡ್ದಂಗ ಆಗುತ್ತೆ.
ಸೆಕೆಂಡ್ ಹಾಫ್ ಹೆಂಗಿದೆ ಫಿಲಮ್?
ಸೆಕೆಂಡ್ ಹಾಫ್ ಚೆನ್ನಾಗಿದೆ, ಫಸ್ಟ್ ಹಾಫ್ ಚೆನ್ನಾಗಿದೆ, ಎಲ್ಲ ಫುಲ್ ಸೂಪರ್.
Thank you.
ಚೆನ್ನಾಗಿದೆ, ಸೂಪರ್ ಆಗಿದೆ.
ಏನ್ ಇಷ್ಟ ಆಯ್ತು? ಫ್ಯಾಮಿಲಿ ಆಡಿಯನ್ಸ್ ಎಲ್ಲ ನೋಡ್ಬೋದಾ?
ಹಾ, ನೋಡ್ಬೋದು. ಅಪ್ಪನ ಮತ್ತೆ ನೋಡ್ತಾ ಇದೀವಿ.
ಚೆನ್ನಾಗಿದೆ ಸರ್, ಮೂವಿ ಚೆನ್ನಾಗಿದೆ, ನೋಡ್ಬೋದು.
ಏನ್ ಇಷ್ಟ ಆಯ್ತು ಸರ್?
ಆ, ಅಪ್ಪು ತರ ಮಾಡಿದಾರೆ ಆಕ್ಟಿಂಗು, ಇನ್ನ ಒಂದ್ ಸ್ವಲ್ಪ ಬರ್ಬೇಕು ಅಪ್ಪು ತರ ಅವರು. ಹಾಗೆ ಇದೆ ಒಂದು ಆಕ್ಟಿಂಗ್ ಮಾಡಿದಾರೆ ಜಾಕಿ ತರ, ಆ ಪಿ ಪಿ ಓದ್ಕೊಂಡು. ಆ, ಚೆನ್ನಾಗಿದೆ ಮೂವಿ.
ಕ್ಲೈಮ್ಯಾಕ್ಸ್?
ಕ್ಲೈಮ್ಯಾಕ್ಸ್ ಚೆನ್ನಾಗಿದೆ ಸರ್, ಚೆನ್ನಾಗಿದೆ, ನೋಡ್ಬೋದು.
Thank you. Cinema ಹೇಗಿದೆ?
ಫಿಲಂ ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ಮೇಡಮ್?
ಅವನ ಆಕ್ಟಿಂಗ್ ಇಷ್ಟ ಆಯ್ತು.
ಡ್ಯಾನ್ಸ್?
ಅಪ್ಪು ತರ ಆಡ್ತಾರೆ ಸ್ವಲ್ಪ, ಅದರಿಂದ ಇಷ್ಟ ಆಯ್ತು. ಚೆನ್ನಾಗಿತ್ತು ಮೂವಿ.
ಏನ್ ಇಷ್ಟ ಆಯ್ತು?
ಹಾ, ಫೈಟಿಂಗ್.
ಹೆಂಗೈತೆ ಫಿಲಮ್?
ಸಖತ್ತಾಗಿತ್ತು.
ತುಂಬಾ ಇಷ್ಟ ಆಯ್ತಾ?
ಹಾ.
ಡ್ಯಾನ್ಸ್?
ಸಖತ್ತಾಗಿತ್ತು.
ಎಲ್ಲ ಚೆನ್ನಾಗಿತ್ತಾ?
ಹಾ.
ಮಸ್ತ್ ಇತ್ತು ಸರ್ ಮೂವಿ. ಅಂದ್ರೆ ಇದ್ರು ಏನ್ ಥೀಮ್ ಅಂದ್ರೆ, ಇದು ಏನ್ ನೀತಿ ಅಂದ್ರೆ, ಕೋಪದ ಕೈಗೆ ಬುದ್ಧಿ ಕೊಡಬಾರ್ದು ಅನ್ನೋದು ತುಂಬಾ ಚೆನ್ನಾಗಿ ಹೇಳಿದ್ದಾರೆ.
ಫ್ಯಾಮಿಲಿ ಆಡಿಯನ್ಸ್ ಎಲ್ಲ ನೋಡ್ಬೋದು?
ತುಂಬಾ ಚೆನ್ನಾಗಿದೆ.
ನೋಡ್ಬೋದು. ಎಲ್ಲ ಜಾಕಿ ಅಂತ ಇದ್ದಾರೆ, ಸೇಮ್ ಆಗಿ.
ಆ ತರ ಏನಿಲ್ಲ, ಅದೇ ಸ್ಟೋರಿ ಬೇರೆ, ಇದೇ ಸ್ಟೋರಿ ಬೇರೆ. ಅದ್ರಲ್ಲಿ ಒಂದು ಸೀನ್ ಮಾತ್ರ ಆತರ ಪುನೀತ್ ರಾಜ್ಕುಮಾರ್ ಇದಾರಲ್ಲ, ಆತರ ಒಂದ್ ಸೀನ್ ಮಾತ್ರ ತಗೊಂಡಿದ್ದಾರೆ ಅಷ್ಟೇ. ಅದ್ ಬಿಟ್ರೆ ತುಂಬಾ ಚೆನ್ನಾಗಿದೆ.
ಕ್ಲೈಮ್ಯಾಕ್ಸ್?
ತುಂಬಾ ಚೆನ್ನಾಗಿ ಒಳ್ಳೆ ತರ ಒಳ್ಳೆ ನೀತಿ ಹೇಳಿದ್ದಾರೆ.
ಬರ್ತಾ ಇರ್ಬೇಕು, ಫಿಲಂ ನೋಡ್ತಾ ಇರ್ಬೇಕು. ಚೆನ್ನಾಗಿತ್ತು ಮೂವಿ.
ಇಷ್ಟ ಆಯ್ತಾ ಮೇಡಮ್? ಹೇಗಿದೆ?
ತುಂಬಾ ಚೆನ್ನಾಗೈತೆ.
ಏನ್ ಇಷ್ಟ ಆಯ್ತು ಮೇಡಮ್?
ಎಲ್ಲ ಹಾ, ಯುವರಾಜ್ ಆಕ್ಟಿಂಗ್.
ಆಕ್ಟಿಂಗ್? ಎಲ್ಲ ಜಾಕಿ ಅಂತ ಇದ್ದಾರೆ, ಏನಂತ?
ಮಾರ್ ಜಾಕಿ ಮಾರ್ ರಾಜ್ಕುಮಾರ್ ಜೈ.
Thank you.